ಟ್ರೈನ್ ಬಂತು ಫ್ರೆಂಡ್ಸ್, ಹತ್ತಾ ಇದ್ದೀನಿ. ಇಲ್ಲಿಂದ ಲೋನಾವಾಲಾದಲ್ಲಿ ಇಳಿಬೇಕು. ಜಸ್ಟ್ 2.5 ಅವರ್. ನೋಡಿ, ನೀವು ಜಾಬ್ಗೆ ಆರ್ಮಿಗೆ ಜಾಯಿನ್ ಆದ್ರೆ ರೆಸ್ಪೆಕ್ಟ್ ಕೂಡ ಸಿಗುತ್ತೆ. ರೆಸ್ಪೆಕ್ಟ್ ಜೊತೆಗೆ ಒಳ್ಳೆ ಕೋಚಲ್ಲಿ, ಅಂದ್ರೆ AC ಕೋಚಲ್ಲಿ ಕೂಡ ನೀವು ಜರ್ನಿ ಮಾಡಬಹುದು. ನೋಡಿ, AC coach ಬಂತು. ಇದು B5 coach. ನಾನು ಹತ್ಬೇಕಾಗಿರೋದು B3 ಕೋಚ್ಗೆ. B3 coach ಬಂದಿದೆ, ಇವಾಗ ಹತ್ತಾ ಇದ್ದೀನಿ ಸ್ನೇಹಿತರೆ. AC coach ಹೇಗಿದೆ ತೋರಿಸ್ತೀನಿ ಬನ್ನಿ ನಿಮ್ಗೂ. ಇದು B series ಇದು. ಅಂದ್ರೆ AC ಯಲ್ಲಿ 3 ಸ್ಟೆಪ್ ಇರುತ್ತೆ ಸ್ನೇಹಿತರೆ, AC 1, AC 2, AC 3 ಅಂತ. ನಮಗೆ AC 3 ಅಲ್ಲಿ ಫ್ರೀಯಾಗಿ ಡ್ಯೂಟೀಸು ಮತ್ತೆ ಲೀವ್ ಎಲ್ಲ ಹೋಗ್ಬೇಕಾದ್ರೆ AC 3 ಅಲ್ಲಿ ಓಡಾಡ್ಬೋದು. ಒಳಗಡೆ ಹೋಗೋಣ.
मी कल्याणपर्यंत म्हणून.
ಫೈನಲಿ ನನ್ನ ಸೀಟಿಗೆ ಬಂದೆ. 55 ಸೀಟ್ ನಂಬರು, ಸೈಡ್ ಲೋಯರ್ ಸ್ನೇಹಿತರೆ. ಓ, ಇಲ್ಲಿ ಬರೀ ಹುಡುಗಿಯರೇ ಇದ್ದಾರೆ. 3 3 6 7 8 ಹುಡುಗಿಯರು ಜರ್ನಿ ಮಾಡ್ತಾ ಇದ್ದಾರೆ. ಎಲ್ಲಿಗೆ ಅಂತ ಗೊತ್ತಿಲ್ಲ. ನೋಡಿ, ಹೊರಗಡೆ ವ್ಯೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದು ಬಾಂಬೆ ಸ್ನೇಹಿತರೆ. ಬರೀ ಬಿಲ್ಡಿಂಗ್ಗಳಷ್ಟೇ ಕಾಣುತ್ತೆ, ಇನ್ನೇನು ಕಾಣಲ್ಲ. ಬರೀ ಬಿಲ್ಡಿಂಗ್ಸ್, ಬಿಲ್ಡಿಂಗ್ಸ್, ಅಪಾರ್ಟ್ಮೆಂಟ್ಸ್, 100 ಫ್ಲೋರು, 80 ಫ್ಲೋರ್, 90 ಫ್ಲೋರ್ ಇದೇ ರೀತಿ ಇರುತ್ತೆ. ಈಗ 1.5 ಅವರ್ ನಿದ್ದೆ ಮಾಡಿ 5:30ಗೆ ಲೋನಾವಾಲಾದಲ್ಲಿ ಇಳಿದು ಅಲ್ಲಿಂದ ಲೋಕಲ್ ಟ್ರೈನ್ ಹಿಡ್ಕೊಂಡು ನಮ್ಮ ಏರಿಯಾಗೆ ಹೋಗಿ ರೀಚ್ ಆಗೋಷ್ಟ್ರಲ್ಲಿ 7 o'clock ಆಗುತ್ತೆ. ಮತ್ತೆ ಸಿಗೋಣ ನೆಕ್ಸ್ಟ್ ನಾಳೆ ಲಾಗಲ್ಲಿ. Bye bye, take care, Jai Hind.